Hi friends, welcome back to my channel. ನಾನು ನಿಮ್ಮ ಪೂರ್ಣಿಮಾ ಬಾರ್ಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆಯಿಂದ ನಾನು ಲಾಗ್ ಮಾಡ್ತಿದ್ದೀನಿ.
ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಇದೆ. ಹಾಗಾಗಿ ನಾನು ಬೆಳಗ್ಗೆ ಬೇಗನೆ ದೇವ್ರ ಪೂಜೆ ಮಾಡಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಬೇಗ ಎದ್ರೂ ನಾನು ದೇವರ ಪೂಜೆ ಮಾಡೋದಕ್ಕಾಗಲಿಲ್ಲ. ಯಾಕಂದರೆ ನಾನು ಹಿಂದಿನ ದಿನವೇ ವೀಳ್ಯದೆಲೆ ತಂದು ಇಟ್ಕೋಬೇಕಾಗಿತ್ತು ಕಳಶಕ್ಕೆ ಇಡೋದಕ್ಕೆ. ಆದರೆ ತೊಗೊಂಡು ಬರೋದನ್ನೇ ಮರ್ತು ಬಿಟ್ಟಿದ್ದೀನಿ. ಹಾಗಾಗಿ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನಾನು ವೀಳ್ಯದೆಲೆ ತೊಗೊಂಡು ಬಂದು ನಂತರ ಈಗ ಪೂಜೆ ಮಾಡ್ತಾಯಿದ್ದೀನಿ. ಈಗ ಹೊಸಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ.
ತುಂಬ ದಿನದ ನಂತರ ನಾನು ಲಾಗ್ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ನೋಡಿಬಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹೊಸಲಿಗೆ ರಂಗೋಲಿ ಹಾಕಿ ಆದ ನಂತರ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಬೌಲ್ನಲ್ಲಿ ನೀರನ್ನು ಹಾಕಿಬಿಟ್ಟು ಅದಕ್ಕೆ ಕರ್ಪೂರನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಘಮ ಚೆನ್ನಾಗಿ ಬರುತ್ತೆ ಅಂತ ಈ ಥರ ಕರ್ಪೂರನ ಹಾಕ್ತಿದ್ದೀನಿ. ನಂತರ ಇದಕ್ಕೆ ಹೂವನ್ನು ಹಾಕ್ತಿದ್ದೀನಿ. ಮಧ್ಯದಲ್ಲಿ ಒಂದು ಗಣಪತಿ ಮೂರ್ತಿನೂ ಕೂಡ ಇಟ್ಟಿದ್ದೀನಿ. ಈ ಬೌಲ್ನ ನಾನು ಬಾಗಿಲಲ್ಲಿ ಇಡ್ತೀನಿ. ನಾವು ಓಡಾಡ್ತಾ ಇರುವಾಗ ಈ ಥರ ಹೂಗಳನ್ನು ನೋಡಿಕೊಂಡು ಓಡಾಡಿದರೆ ಒಂಥರ ಮನಸ್ಸಿಗೆ ಖುಷಿ ಸಿಗುತ್ತೆ ಅಂತ ನಾನು ಈ ಥರ ಹಾಕಿರ್ತೀನಿ. ನಂತರ ನಾನಿಲ್ಲಿ ಅರೋಮಾ ಆಯಿಲ್ ಡಿಫ್ಯೂಸರ್ಗೆ ಅರೋಮಾ ಆಯಿಲ್ ಹಾಕಿಬಿಟ್ಟು ಕ್ಯಾಂಡಲ್ನ ಹಚ್ತಿದ್ದೀನಿ. ಇಲ್ಲೂ ಕೂಡ ಒಂದು ಶಿವನ ಮೂರ್ತಿನ ಇಟ್ಟಿದ್ದೀನಿ. ಇಲ್ಲೂ ಪೂಜೆ ಮಾಡಿದ್ದೀನಿ. ಇಲ್ಲಿ ಜಾಸ್ತಿ ಹೂವನ್ನು ನಾನು ಇಟ್ಟಿಲ್ಲ, ಏಕೆಂದರೆ ಮಕ್ಕಳು ಕೈಗೆ ಸಿಗುತ್ತೆ ನೋಡಿ, ಅವರೆಲ್ಲ ತೊಗೊಂಡ್ಬಿಡ್ತಾರೆ, ಸುಮ್ಮನೆ ಆಟ ಆಡ್ತಾರೆ ಅಂತ ನಾನು ಇಲ್ಲಿ ಜಾಸ್ತಿ ಹೂವನ್ನು ಇಟ್ಟಿಲ್ಲ, ಒಂದೇ ಒಂದು ಹೂವನ್ನು ಇಟ್ಟಿದ್ದೀನಿ. ನಂತರ ನಾನೀಗ ದೇವರ ಪೂಜೆ ಮಾಡ್ತಿದ್ದೀನಿ.
ಇವತ್ತು ತುಂಬ ಟೈಮ್ ತೊಗೊಂಡು ನಿಧಾನವಾಗಿ ಪೂಜೆ ಮಾಡಿದೆ ನಾನು. ಹೀಗೆ ನಿಧಾನವಾಗಿ ಭಕ್ತಿಯಿಂದ ಪೂಜೆ ಮಾಡಿದರೆ ನನಗೆ ತುಂಬ ಖುಷಿಯಾಗುತ್ತೆ. ಹಾಗೆ ಇಡೀ ದಿನ ತುಂಬ ಚೆನ್ನಾಗಿ ಹೋಗುತ್ತೆ. ಮನೆಯಲ್ಲಿ ಏನೋ ಒಂಥರ ಸಮಾಧಾನ ಇರುತ್ತೆ ಅಂತ ಅನಿಸುತ್ತೆ. ಅರ್ಜೆಂಟಾಗಿ ಬೇಗ ಬೇಗ ಪೂಜೆ ಮಾಡಿದರೆ ಅದು ನನಗೆ ಅಷ್ಟು ಇಷ್ಟ ಆಗಲ್ಲ. ಕೆಲವೊಂದು ಸಲ ನನಗೂ ಆಗುತ್ತೆ, ಏನೋ ಒಂದು ಅರ್ಜೆಂಟ್ ಕೆಲಸ ಇರುತ್ತೆ ಅಂತ ನಾನು ಬೇಗ ಬೇಗ ಪೂಜೆ ಮಾಡಿಬಿಡ್ತೀನಿ. ಪೂಜೆ ಎಲ್ಲ ಮಾಡಿ ಆದ ನಂತರ ಈಗ ನಾನು ಟೀ ಕುಡಿತಾ ಇದ್ದೀನಿ. ಟಿಫನ್ ಏನೂ ತಿನ್ನಲಿಲ್ಲ ಇವತ್ತು, ನಾನು ಮಾಡಿ ಇಟ್ಟಿದ್ದೆ ಬೆಳಗ್ಗೆನೇ, ಬಟ್ ನಾನು ಪೂಜೆ ಮಾಡಿ ತಿಂದ್ರಾಯಿತು ಅಂತ ಅಂದ್ಕೊಂಡೆ, ಆದರೆ ಮತ್ತೆ ತಿನ್ನಲಿಲ್ಲ. ವಿಹಾರಿಕಾ 12:30ಗೆಲ್ಲ ಬಂದುಬಿಡ್ತಾಳೆ. ಅವಳು ಬರೋಷ್ಟರಲ್ಲಿ ಅಡುಗೆ ಮಾಡಿ ಮುಗಿಸ್ಬೇಕು. ಅಡುಗೆಗೆ ಅಂತ ನಾನು ಮಧ್ಯಾಹ್ನಕ್ಕೆ ಅನ್ನ ಮತ್ತು ಬೇಳೆ ಸಾಂಬಾರು ಮಾಡಿದ್ದೆ. ಇದರ ಜೊತೆಗೆ ಪಲ್ಯ ಏನೂ ಮಾಡಲಿಲ್ಲ ನಾನು. ಇವತ್ತು ತುಂಬ ಬೇಗ ಅಡುಗೆ ಮಾಡಿದೆ ನಾನು. ಬೇಗ ಬೇಗ ಅಡುಗೆ ಮಾಡಿದ್ರೂ ಕೂಡ ಇವತ್ತು ಅಡುಗೆ ತುಂಬ ರುಚಿಯಾಗಿತ್ತು. ವಿಹಾರಿಕನಿಗೂ ಊಟ ಮಾಡಿಸಿ ಈಗ ನಾವು ಊಟ ಮಾಡಬೇಕು. ಸಾನ್ವಿಕ ಇನ್ನು 3:30ಗೆ ಬರ್ತಾಳೆ. ಅವಳು ಬರೋಷ್ಟರಲ್ಲಿ ಇವಳನ್ನ ಮಲಗಿಸ್ಬೇಕು ನಾನು. ಪಲ್ಯ ಏನು ಮಾಡಿಲ್ಲ ಅಂತ ಮೆಣಸಿನ್ಕಾಯಿನೇ ಫ್ರೈ ಮಾಡಿದ್ದೆ. ಈಗ ಸಂಜೆ ಆಗಿದೆ. ಸಾನ್ವಿಕನು 3:30ಗೆ ಬಂದಳು. 3:30ಗೆ ಬಂದಾದ ನಂತರ ಅವಳು ಕೂಡ ಮಲ್ಕೊಂಡ್ಳು. ಇಬ್ಬರು ಇನ್ನೂ ಮಲಗಿದ್ದಾರೆ. ಅಷ್ಟರಲ್ಲಿ ನಾನೀಗ ಬಟ್ಟೆನ ಒಣಗಾಕ್ತಾಯಿದ್ದೀನಿ. ನಂತರ ಈಗ ನಾನು ದೇವರಿಗೆ ದೀಪ ಹಚ್ತಾ ಇದ್ದೀನಿ. ನಂತರ ನಾನಿಲ್ಲಿ ಟೀ ಜೊತೆಗೆ ತಿನ್ನೋದಕ್ಕೆ ಅಂತ ಕಡಲೆಬೇಳೆ ವಡೆನ ಮಾಡ್ತಿದ್ದೀನಿ. ಕಡಲೆಬೇಳೆ ತೊಗೊಂಡಿದ್ದೀನಿ. ಇಲ್ಲೇ ಕಡಲೆಬೇಳೆನ ಕ್ಲೀನಾಗಿ ತೊಳೆದ್ಬಿಟ್ಟು 1 ಅವರ್ ನೆನೆಸಿಟ್ಟಿದ್ದೀನಿ. ತುಂಬ ಮೆತ್ತಗಾಗೋವರೆಗೂ ನೆನೆಸ್ಬೇಕು ಅಂತ ಏನೂ ಇಲ್ಲ, 1 ಅವರ್ ನೆನೆಸಿದರೆ ಸಾಕು. ಮತ್ತು ನಾನಿಲ್ಲಿ 3 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಮಧ್ಯಾಹ್ನ ಫ್ರೈ ಮಾಡಿದ್ದು ಒಂದು ಮೆಣಸಿನ್ಕಾಯಿ ಉಳಿದಿತ್ತು, ಅದನ್ನು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಟೋಟಲಾಗಿ 4 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, 5 ಲವಂಗ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕೊತ್ತಂಬರಿ ಕಾಳನ್ನ ತೊಗೊಂಡಿದ್ದೀನಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ.
ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಜಾರ್ಗೆ ಪ್ಲೇಟ್ನಲ್ಲಿ ಇಟ್ಕೊಂಡಿರೋದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಸ್ವಲ್ಪ ಇರೋದ್ರಿಂದ ತುಂಬ ಸಣ್ಣ ಏನೂ ಆಗಲ್ಲ. ನೋಡಿ, ಈ ಥರ ಆಗಿದೆ ಮಿಕ್ಸಿ ಹಾಕ್ಕೊಂಡಿರೋದು. ಈಗ ಇದಕ್ಕೆ ನೆನೆಸಿಟ್ಟಿರುವಂಥ ಕಡಲೆಬೇಳೆನ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಕೂಡ ಮಿಕ್ಸಿ ಮಾಡ್ಕೊಳ್ತೀನಿ. ನೀರೇನು ಹಾಕಿಲ್ಲ ನಾನು, ಹಾಗೆ ರುಬ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿ ಆದ ನಂತರ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ತೀನಿ. ನಂತರ ನಾನಿಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋಷ್ಟರಲ್ಲಿ ಚಟ್ನಿ ಮಾಡ್ಕೊಂಡು ಬಿಡ್ತೀನಿ. ಚಟ್ನಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಮಿಕ್ಸಿ ಅಷ್ಟೇ ಮಾಡ್ಕೊಳ್ಳೋದು. ಈಗ ನೋಡಿ, ಚಟ್ನಿನೂ ರೆಡಿಯಾಗಿದೆ. ಇಲ್ಲಿ ಎಣ್ಣೆನೂ ಕಾಯ್ದಿದೆ. ಈಗ ವಡೆ ಬಿಡಬೇಕು. ಕೈಗೆ ಈ ಥರ ನೀರು ಹಚ್ಕೊಂಡ್ಬಿಟ್ಟು ವಡೆನ ಕೈಯಿಂದ ತಟ್ಟಿ ಈ ಥರ ಮಾಡ್ಕೊಂಡ್ಬಿಟ್ಟು ಈಗ ವಡೆನ ಎಣ್ಣೆಯಲ್ಲಿ ಬಿಟ್ಟಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಸಂಜೆ ಟೈಮಲ್ಲಿ ಟೀ ಜೊತೆಗೆ ತಿನ್ನೋದಕ್ಕೆ ಇದನ್ನು ಮಾಡಿಕೊಂಡು ತಿನ್ಬೋದು. ಇಲ್ಲ ಅಂದರೆ ಬೆಳಗ್ಗೆನೂ ಟಿಫನ್ಗೂ ಕೂಡ ಚಿತ್ರಾನ್ನದ ಜೊತೆ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಈ ನಡುವೆ ಸ್ವಲ್ಪ ದಪ್ಪ ಆಗಿದ್ದೀನಿ ನಾನು. ಇದೆಲ್ಲ ತಿನ್ನಬಾರ್ದು ನಾನು ಆಯಿಲಿ ಫುಡ್ನ, ಮಕ್ಕಳಿಗೋಸ್ಕರ ಅಂತ ಮಾಡಿರ್ತೀನಿ. ಆದರೆ ಹಾಗಂತ ನಾನೇನು ತಿನ್ನಲ್ಲ ಅಂತಲ್ಲ, ನಾನು ತಿಂದಿರ್ತೀನಿ, ಎರಡಾದರೂ ತಿಂದೇ ತಿಂತೀನಿ. ತುಂಬ ಸಲ ನಾನು ತಿನ್ನಬಾರ್ದು, ಮಕ್ಕಳಿಗಷ್ಟೇ ಮಾಡಿಕೊಡ್ಬೇಕು ಅಂತ ಅಂದ್ಕೊಳ್ತೀನಿ. ಆದರೆ ಏನು ಮಾಡೋದು, ರುಚಿ ಹೇಗಿದೆ, ಖಾರ ಉಪ್ಪು ಸರಿಯಾಗೈತಲ್ಲ ಅಂತ ನೋಡೋಕ್ಕಾದ್ರೂ ನಾನು ತಿಂತೀನಿ. ಒಂದೊಂದು ಸಲ ಬೇಜಾರಾಗುತ್ತೆ, ಕರೆಕ್ಟಾಗಿ ಡಯಟ್ ಮಾಡಲ್ಲ ನಾನು ಅಂತ. ಮಕ್ಕಳು ತಿಂದ್ಬಿಟ್ಟು ಚೆನ್ನಾಗಾಗಿದೆ ಅಂತ ಹೇಳಿದರು. ಇದಾದ ನಂತರ ಅವರ ಸ್ಕೂಲ್ನಲ್ಲಿ ಭಗವದ್ಗೀತೆ 10ನೇ ಅಧ್ಯಾಯದ ಬುಕ್ ಕೊಟ್ಟಿದ್ದರು. ಅದನ್ನು ಈಗ ನಾನು ಹೇಳಿಸ್ತಿದ್ದೀನಿ. ಅವ್ರಿಗೆ ಸ್ಕೂಲಲ್ಲೂ ಕೂಡ ಹೇಳಿಸ್ತಾರೆ.
पुर एव महाबाहो शृणु मे परमं वचः। यत् तेऽहं प्रियमाणाय वक्ष्यामि हितकामया।
ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ ಇದಾಗಿತ್ತು. ಇವತ್ತಿನ ದಿನ ತುಂಬ ಚೆನ್ನಾಗಿ ಹೋಯಿತು. ಈ ಒಂದು ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಅದನ್ನು ಕಮೆಂಟ್ ಮಾಡಿ ನನಗೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.